ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ 2025 ಮತ್ತು 26ನೇ ಸಾಲಿನಲ್ಲಿ ಯಾವ ಒಂದು ವಿದ್ಯಾರ್ಥಿಗಳು SSLC, second PUC, degree ಓದ್ತಾ ಇದ್ದಾರಲ್ಲ, ನಿಮಗೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ಕರ್ನಾಟಕ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೊಸ scholarship ಅನ್ನ ನಿರೂಪಣೆ ಮಾಡಿದ್ದಾರೆ. ಇದೊಂದು ಖುಷಿಯ ವಿಚಾರ. ಸುಮಾರು 37,000 ತನಕ scholarship ಸಿಗತ್ತೆ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ. SSLCಯಲ್ಲಿ ಪಾಸ್ ಆಗಿರಬೇಕು, ಸೆಕೆಂಡ್ PUCಲಿ ಓದ್ತಾ ಇರಬೇಕು, ಪದವಿಯಲ್ಲಿ ಕೂಡ ಓದ್ತಾ ಇರಬೇಕು ಮತ್ತು SSLCಯಲ್ಲಿ ಕೂಡ ಓದ್ತಾ ಇರಬೇಕು. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ದೀಪಿಕಾ ವಿದ್ಯಾರ್ಥಿ ವೇತನ ಅಂತೇಳಿ ಇದಕ್ಕೆ ನೀವು ಅರ್ಜಿ ಸಲ್ಲಿಸಬೇಕಾಗತ್ತೆ. ಹೇಗೆ ಪಡ್ಕೋಬೇಕು, ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ ಒಂದೊಂದ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ನೋಡಿ. ನೋಡಿ ಸ್ನೇಹಿತರೆ, ಈಗಿನ ದಿನಮಾನದಲ್ಲಿ ಹಣ ಇದ್ದರೆ ಎಲ್ಲ. ಇಲ್ಲಿ ಏನಾದರೂ ದುಡ್ಡು ಇರಲಿಲ್ಲಪ್ಪ ಅಂದ್ರೆ ಯಾರು ಕೂಡ ನಿಮಗೆ ಕಿಮ್ಮತ್ತೆ ಕೊಡೋದಿಲ್ಲ ಮತ್ತು ಸ್ಕೂಲ್ ಅಡ್ಮಿಷನ್ ಮಾಡೋಕೆ ಕೂಡ ದುಡ್ಡೇ ಬೇಕು. ಅಲ್ಲಿ ನಿಮಗೆ ತುಂಬ ಅಂದ್ರೆ ತುಂಬ ಉಪಯೋಗ ಆಗತ್ತೆ ಎಲ್ಲ ಒಂದು ಸ್ಕಾಲರ್ಶಿಪ್ಗಳು. ಮತ್ತು scholarship ಅಮೌಂಟ್ ಬತ್ತಂದ್ರೆ ಯಾರು ಕೂಡ ಹಾಳು ಮಾಡಬೇಡಿ. ಯಾಕಂದ್ರೆ ನಿಮ್ಗೆ ಯಾವಾಗ ಯೂಸ್ ಬೇಕಾಗತ್ತೆ, IM ಟೈಮ್ಗೆ ತುಂಬ ಅಂದ್ರೆ ತುಂಬ ಅನುಕೂಲ ಆಗತ್ತೆ. ಆದ ಕಾರಣ ಯಾರು ಕೂಡ ನಿಮಗೆ ಅಮೌಂಟ್ ಕೊಡಲ್ಲ. ಈ ಒಂದು scholarship ಏನಾದರೂ ಅರ್ಜಿ ಸಲ್ಲಿಸ್ತಂದ್ರೆ ಸರ್ಕಾರದಿಂದ ಅಥವಾ ಕಂಪನಿಗಳಿಂದ scholarship ಬತ್ತಂದ್ರೆ ನಿಮಗೆ ಮುಂದುಗಡೆ ಓದೋದಕ್ಕೆ ತುಂಬ ಅನುಕೂಲ ಆಗತ್ತೆ. ಆದ ಕಾರಣ ನಿಮಗೆ ಈ ಒಂದು ಸ್ಕಾಲರ್ಶಿಪ್ಗಳನ್ನ ಕೊಡ್ತಿರ್ತಾರೆ. ಅದನ್ನ ಸದುಪಯೋಗ ಪಡೆದುಕೊಳ್ಳಿ ಎಲ್ಲ ಒಂದು ವಿದ್ಯಾರ್ಥಿಗಳು. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಪ್ರಶಾಂತ್ ಮೀಡಿಯಾ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ₹1 ಕೂಡ ನಿಮಗೆ ಖರ್ಚಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಮೊದಲಿಗೆ ಸ್ಕಾಲರ್ಶಿಪ್ಪನ್ನ ವಿವರಣೆ ಪೀಠಿಕೆ ಸ್ವಲ್ಪ ತಿಳಿಸ್ಕೊಡ್ತಾನೆ. ಇದು scholarship ನಮ್ಮ ಒಂದು ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲೇ ನಿನ್ನೆನೆ ಉದ್ಘಾಟನೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು, ದೀಪಿಕಾ ವಿದ್ಯಾರ್ಥಿ ವೇತನ ಅಂತೇಳಿ. ಇಲ್ಲಿ ಯಾರ್ಯಾರಿಗೆ ಅರ್ಹತೆ ಕೊಟ್ಟಿದ್ದಾರಪ್ಪ ಅಂದ್ರೆ 10ನೇ ತರಗತಿ, ಅದ ನಂತರ ಸೆಕೆಂಡ್ PUC ತರಗತಿಯಲ್ಲಿ ಸರ್ಕಾರಿ ಶಾಲಾ ಕಾಲೇಜಿನಲ್ಲಿ ಪೂರ್ಣಗೊಳಿಸಿದ ಈ ವರ್ಷದಲ್ಲಿ, ಅಂದರೆ 2025 ಮತ್ತು 26ನೇ ಸಾಲಿನ ಯಾವುದಾದರೂ ಉನ್ನತ ಶಿಕ್ಷಣಕ್ಕೆ ಸಂಸ್ಥೆಯಲ್ಲಿ ಸಾಮಾನ್ಯ ಪದವಿ, ವೃತ್ತಿಪರ ಪದವಿ, ಅದನಂತರ ಇತರೆ ವಿಷಯಗಳಲ್ಲಿ ಡಿಪ್ಲೊಮಾ ಕೋರ್ಸ್ಗಳಿಗೆ ಪ್ರವೇಶಾಂತಿ ಪಡೆದಿರಬೇಕು. ಪದವಿ ಪೂರ್ಣಗೊಳಿಸಿದ ಅಭ್ಯರ್ಥಿಗಳಿಗೆ ಪ್ರತಿ ವರ್ಷಕ್ಕೆ 30,000 ರೂಪಾಯಿ ನಿಮ್ಮೊಂದು ಹಣವನ್ನು ಕೊಡ್ತಾರೆ, ನಿಮ್ಮೊಂದು ಖಾತೆಗಳಿಗೆ ಹಣವನ್ನು ರಿಲೀಸ್ ಮಾಡ್ತಾರೆ. ಅದ ನಂತರ ಇನ್ನೊಂದು ತಿಳಿಸ್ಕೊಟ್ಟಿದ್ದಾರೆ. ಸುಮಾರು ಈ ಒಂದು scholarship ಇದೆಯಲ್ಲ, ಕರ್ನಾಟಕ ರಾಜ್ಯದಲ್ಲಿ 30,000ಕ್ಕಿಂತ ಅಧಿಕ ವಿದ್ಯಾರ್ಥಿಗಳಿಗೆ ಸಿಗಲಿದೆ. ಕರ್ನಾಟಕ ರಾಜ್ಯದಲ್ಲೇ, ಇದು ಬೇರೆ ರಾಜ್ಯದಲ್ಲೆಲ್ಲ, ಕರ್ನಾಟಕ ರಾಜ್ಯದಲ್ಲೇ ಈ ಒಂದು scholarship ಸಿಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ನಿಯಮ, ರೂಲ್ಸ್, ರೆಗ್ಯುಲೇಷನ್ ಇದಾವೆ. ಇಲ್ಲಿ ಪ್ರತಿಷ್ಠಿತ IT ದಿಗ್ಗಜ ಅಜೀಂ ಪ್ರೇಮ್ಜಿ ತಮ್ಮ ಪ್ರೊಡಕ್ಷನ್ ವತಿಯಿಂದ ಮೂಲಕ ಜನಪರ ಕಾರ್ಯಕ್ರಮ ಕೈಗೊಂಡಿದ್ದು ದೀಪಿಕಾ ವಿದ್ಯಾರ್ಥಿ ವೇತನ ಅಂತೇಳಿ ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂಥ, ವ್ಯಾಸಂಗ ಮಾಡ್ತಿರುವಂಥ 37,000 ವಿದ್ಯಾರ್ಥಿಗಳಿಗೆ, 37,000 ವಿದ್ಯಾರ್ಥಿಗಳಿಗೆ 30,000 ರೂಪಾಯಿ ನಮಗೆ scholarship ಸಿಗತ್ತೆ. ಈ ಒಂದು ವಿದ್ಯಾರ್ಥಿ ವೇತನ ಮೂಲಕ ನಮ್ಮ ಒಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿಎಂ ಸಿದ್ದರಾಮಯ್ಯನವರು ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಎಲ್ಲರೂ ಇದಕ್ಕೆ ಸಂಬಂಧಪಟ್ಟಂತೆ ಸದುಪಯೋಗ ಪಡೆದುಕೊಳ್ಳಿ. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು scholarship ಸ್ಟಾರ್ಟ್ ಆಗತ್ತೆ ಆನ್ಲೈನ್ ಮೂಲಕ. ಆಸಕ್ತಿ ಇದ್ದಂಥ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ.